Audio Jungle.
ಒಂದು ರೀತಿ ಚುನಾವಣೆಗೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದು. ಈ ಎರಡನೇ ಹಂತದಲ್ಲಿ ಈಗ ನಮ್ಮ ಜಿಲ್ಲಾ ಮಟ್ಟದ ಎಲ್ಲ ಪ್ರತಿನಿಧಿಗಳನ್ನ, ಪಕ್ಷದ ಪದಾಧಿಕಾರಿಗಳನ್ನ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಎರಡನೇ ಬಾರಿ ಮೀಟಿಂಗ್ ಮಾಡಿದ್ವಿ. ನಿನ್ನೆ ಬೆಂಗಳೂರಿನಲ್ಲೂ ಸಹ ಒಂದು ಮೀಟಿಂಗ್ನ ಸುದೀರ್ಘವಾಗಿ ಚುನಾವಣೆನ ಯಾವ ರೀತಿ ನಾವು ಸ್ಟ್ರಾಟಜಿ ಮಾಡಬೇಕು, ಎಲ್ಲ ತಾಲೂಕಿನ ಮತ್ತು ಬೂತ್ವ ಜವಾಬ್ದಾರಿಯನ್ನು ಯಾಕೆ ತಗೋಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಿನ್ನೆ ಸುದೀರ್ಘವಾಗಿ ಮಧ್ಯಾಹ್ನ 2 ಗಂಟೆವರೆಗೂ ಬೆಳಗ್ಗೆ 10 ಗಂಟೆಯಿಂದ ಮಾಡಿ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಬರೀ ಶಾಸಕರು ಅಥವಾ ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಲೀಡ್ರಲ್ಲ, ಗ್ರಾಮ ಪಂಚಾಯತಿ ಮತ್ತು ಬೂತಿಂದ ನಾವು ಜವಾಬ್ದಾರಿಯನ್ನು ತಗೋಬೇಕು ಅನ್ನೋದು ಎಲ್ಲರ ಒಪಿನಿಯನ್ನು. ಆ ರೀತಿ ಮಾಡಿದ್ದೀವಿ. ಇವತ್ತಿಂದ ಮೊನ್ನೆ ನಾನು ದರ್ಶನ್ ಅವರು ಎಲ್ಲೋ ಅವರಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮದ ಪ್ರಯುಕ್ತ ಹೋಗಬೇಕಾಗಿರೋದ್ರಿಂದ ತುರ್ತಾಗಿ ಒಂದು ತಾಲೂಕು ಕ್ಷೇತ್ರ ಮಟ್ಟದ ಕಾರ್ಯಕರ್ತ ಸಭೆಯನ್ನು ಮಾಡಿದರು. ಕಾಂಗ್ರೆಸ್ಸು ಮತ್ತು ರೈತ ಸಂಘ ಒಟ್ಟಿಗೆ ಸೇರಿ ಒಂದು ಕಾರ್ಯಕರ್ತ ಸಮಾವೇಶವನ್ನು ಮಾಡಿದರು. ಇವತ್ತು ಎರಡನೇ ತಾಲೂಕು ಶ್ರೀರಂಗಪಟ್ಟಣ ನಾಗಮಂಗಲ ಇದೆ ಮಧ್ಯಾಹ್ನ. ಸೊ ನಾಳೆ ಮದ್ದೂರು ಮಂಡ್ಯ ಇದೆ. 27ಕ್ಕೆ KR ನಗರ ಮತ್ತು KR ಪೇಟೆ ಇದೆ. ಅಲ್ಲಿಗೆ 7 ತಾಲೂಕು ಮುಗಿದೋಗುತ್ತೆ. ಇನ್ನು 8ನೇ ತಾಲೂಕು ಮಳವಳ್ಳಿ 29ಕ್ಕಿದೆ. ಸೊ 29ನೇ ತಾರೀಕಿನ ಹೊತ್ತಿಗೆ ಎಲ್ಲ ತಾಲೂಕು ಮಟ್ಟದ ಕಾರ್ಯಕರ್ತರ ಸಭೆಯನ್ನು ಚುನಾಯಿತ ಪ್ರತಿನಿಧಿಗಳು ಮತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳು ಸೇರಿ ಅಭ್ಯರ್ಥಿಯನ್ನು ಪೂರ್ಣ ಪ್ರಮಾಣದಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನು ಮುಗಿಸ್ತೀವಿ. ಅದಾದಮೇಲೆ ನಾಮಿನೇಷನ್ನು ಈಗಾಗಲೇ ನಾವು ಘೋಷಣೆ ಮಾಡಿದ್ದೀವಿ 1ನೇ ತಾರೀಕು. ಸೊ ಸೋಮವಾರ 1ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಕಾಳಿಕಾಂಬದಲ್ಲಿ ಪೂಜೆ ಮಾಡಿ ಪ್ರೊಸೆಷನ್ ಮೂಲಕ ಬಂದು 1 ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತೀವಿ. ಜಿಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ನಾಮಿನೇಷನ್ನ ಸಲ್ಲಿಸ್ತೀವಿ. ಅದಾದಮೇಲೆ ಎರಡನೇ ಹಂತದ ಚುನಾವಣಾ ಪ್ರಚಾರ ಚಾಲೂ.
ಚುನಾವಣೆ ಘೋಷಣೆ ಆಗೋಕ್ಕಿಂತ ಮೊದಲು ಸರ್ ಎರಡು ಬಾರಿ CM ಅವರು ಬಂದಿದ್ರು ಸರ್ ಗ್ಯಾರಂಟಿ ಸಮಾವೇಶಗಳಿಗೆ. ಈಗ ನೆಕ್ಸ್ಟ್ ಏನಾರು ಆ ತರದ ಪ್ಲಾನ್ಗಳಿದಾವ ಸರ್?
ಈಗ ಸದ್ಯದಲ್ಲೇ KR ನಗರ, KR ಪೇಟೆ ಎರಡು ಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಅಧ್ಯಕ್ಷರು ಬರ್ತಾ ಇದ್ದಾರೆ. ಅದು ಒಂದು ದಿನಾಂಕ ಈಗ ಸದ್ಯದಲ್ಲೇ ನಿಗದಿ ಆಗುತ್ತೆ. ಈಗ ಮಳವಳ್ಳಿನಲ್ಲಾಗಿದೆ, ಮಂಡ್ಯದಲ್ಲಾಗಿದೆ. KR ನಗರ, KR ಪೇಟೆಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಒಟ್ಟಿಗೆ ಬರ್ತಾರೆ, ಪ್ರದೇಶ ಅಧ್ಯಕ್ಷರು. ಅದಾದ ಮೇಲೆ ಮಾನ್ಯ dkshivakumar ಅವರು ಅಧ್ಯಕ್ಷರು ಮದ್ದೂರು ಶ್ರೀರಂಗಪಟ್ಟಣ ಬರ್ತಕ್ಕಂಥ ಸಾಧ್ಯತೆ ಇದೆ, ಪ್ರತ್ಯೇಕವಾಗಿ ಅವರೊಬ್ಬರು. ಸೊ ಅದಾದ ಮೇಲೆ ಜಿಲ್ಲಾ ಮಟ್ಟದಲ್ಲಿ ಬಹುಶಃ ರಾಷ್ಟ್ರ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಬರ್ತಕ್ಕಂಥ ಸಾಧ್ಯತೆ ಇದೆ. ಆದರೆ ಇನ್ನೂ ಅದು ಯಾವುದೇ ನಿಗದಿ ಆಗದೇ ಇರೋದ್ರಿಂದ ನಾನು ಡೇಟ್ ಆಗಲಿ ಇನ್ನೊಂದಾಗಲಿ ಹೇಳ್ತಕ್ಕಂಥ, ಬಟ್ ರಾಷ್ಟ್ರೀಯ ನಾಯಕರು ಸೊ ಒಂದು ಜಿಲ್ಲಾ ಕೇಂದ್ರಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇದೆ.
ಸರ್, ಈಗಾಗಲೇ ಒಂದಷ್ಟು ಜನ ಜೆಡಿಎಸ್ ಅವರು ಕಾಂಗ್ರೆಸ್ ಸೇರ್ಪಡೆ ಆದ್ರು. ಹಾಗೆ ನಾರಾಯಣಗೌಡರು ನಿಮ್ ಸಂಪರ್ಕದಲ್ಲಿದ್ದಾರೆ ಅಂತ, ಯಾವಾಗ ಸರ್ ಅವ್ರು ಬರ್ತಾ ಇದ್ದೀವಿ?
ಹೌದು, ನಾರಾಯಣಗೌಡರು ಜೊತೆ ಮಾತನಾಡಿದ್ವಿ, ಸಂಪರ್ಕದಲ್ಲಿದ್ದಾರೆ. ಆದಷ್ಟು ಬೇಗ ಅವರು ಮತ್ತು ನಮ್ಮ KR ಪೇಟೆಯ ಗಾಂಧಿ ಅಂತ ಅನ್ಸ್ಕೊಂಡಂಥ ಕೃಷ್ಣವ್ರೇನಿದ್ದಾರೆ ಅವರ
ಬೆಂಬಲಿಗರು.
ಹಿಂಬಾಲಕರಾಗಿ ನಮ್ಮ ಅಂಬರೀಷ್ ಇರ್ಬೋದು, ಇನ್ನೊಬ್ಬ ನಮ್ಮ ಮಂಜು ಅಂತ ಇರ್ಬೋದು, ಜವರಾಯಗೌಡ್ರು ಇರ್ಬೋದು, ಜವರೇಗೌಡ ಅಂತ ಇರ್ಬೋದು, ಬೂಕನಕೆರೆ ಜವರಾಯಗೌಡ್ರು ಇರ್ಬೋದು, ಈ ಥರ ಒಂದು ನೂರಾರು ಜನ ಏನು ಅವತ್ತು ನಮ್ಮ ಕಾಂಗ್ರೆಸ್ನಲ್ಲೇ ಇದ್ದು ಕೆಲವಾರು ಇದರಿಂದ ಅವರು ನಾರಾಯಣಗೌಡ್ರ ಜೊತೆ ಹೋಗಿದ್ರು. ಈಗ ಅದೇ ನಾರಾಯಣಗೌಡರು ಅವರು ಎಲ್ಲರೂ ಒಟ್ಟಾಗಿ ಸೇರೋ ಸಾಧ್ಯತೆ ಇದೆ.
ಕಂಡೀಷನ್ ಏನಾದ್ರು ಹಾಕೊಂಡು ಬರ್ತಾವ್ರ ಸರ್?
ಯಾವುದೇ ಕಂಡೀಷನ್ ಇಲ್ಲ. ಸೊ ಪಕ್ಷದ ಎಲ್ಲ ಸಿದ್ಧಾಂತಗಳಿಗೆ ಅವರು ಸಂಪೂರ್ಣವಾಗಿ ಸಹಕಾರ ಕೊಟ್ಕೊಂಡು ಮಾಡ್ತಾರೆ. ಬಂದ ಮೇಲೆ ಯಾರ್ಯಾರಿಗೆ ಈ ಪಕ್ಷ ಗೌರವ ಕೊಡಬೇಕು, ಈಗ ನಾವೆಲ್ಲ ಚೆನ್ನಾಗಿಲ್ವ ಕಾಂಗ್ರೆಸ್ನಲ್ಲಿ, ನಮ್ಮನ್ನೆಲ್ಲ ಗೌರವ ನಡೆಸ್ಕೊತಾ ಇಲ್ವಾ? ಅಟ್ಟೆ ಬರೋದ್ಕಿಂತ ಮೊದಲು ಏನು ಕಂಡೀಷನ್ ಕೇಳದೇ ಇರೋರೇ ಪಕ್ಷದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯ. ಹಾಗಾಗಿ ಆ ಥರದ್ದೇನು ಅವರು ಕೇಳಿಲ್ಲ, ನಾವು ಆ ಥರದ್ದೇನು ಚರ್ಚೆ ಮಾಡಿ.
ನಿಮ್ ನಾಗಮಂಗಲದವರು ಬರ್ತೀರಾ ಸರ್?
ಸೇರ್ಪಡೆ ಯಾವಾಗ ಸರ್? ಸೇರ್ಪಡೆ
ಹಾಂ,
ನಿಮ್ ನಾಗಮಂಗಲದವರು ಬರ್ತೀರಾ ಸರ್? ಅವ್ರ ಜೊತೆ ಮಾತುಕತೆ ಆಗಿದೆ ಸರ್.
ನಂಗೆ ಮೊದಲಲ್ಲಿ ಅಪ್ಪಾಜಿಗೌಡರು ಬಂದವ್ರಲ್ಲ,
ಇಲ್ಲ, ಶಿವರಾಮೇಗೌಡರು ಕೂಡ
ಶಿವರಾಮೇಗೌಡರು ಬಹುಶಃ ಅಲ್ಲಿ ಇಲ್ಲಿ ಮಾತಾಡಿರೋದು ಕೇಳಿದ್ದೀನಿ, ನಾನು ನೇರವಾಗಿ ಇನ್ನೂ ಮಾತಾಡಿಲ್ಲ. ಅಧ್ಯಕ್ಷತ್ರನೂ ಸ್ವಲ್ಪ ಮಾತಾಡಿದ್ದಾರೆ ಅಂತ ಕೇಳಿದ್ದೀನಿ. ನೋಡೋಣ ಮುಂದೆ ನೋಡೋಣ, ಇನ್ನೂ ನನ್ನ ಜೊತೆ ನೇರವಾಗಿ ಮಾತಾಡಿಲ್ಲ, ಮಾತಾಡ್ತೀನಿ.
ಅವರು ಸೇರ್ಪಡೆ ಆಗ್ತಾರೆ ಅನ್ನುವಂಥದ್ದು ಹೇಳಿ ಬರ್ತಾರೆ
ನಾರಾಯಣಗೌಡರು ಸೇರ್ಪಡೆ ಯಾವಾಗ ಸರ್?
ಅದನ್ನೆಲ್ಲ ಇನ್ನೂ ಮೊದಲನೇ ಹಂತದಲ್ಲಿ ಮಾತುಕತೆ ಆಗಿದೆ, ಮಾತನಾಡಿದ್ದಾರೆ, ಸಂಪರ್ಕದಲ್ಲಿದ್ದಾರೆ. ಡೇಟ್ ನಿಗದಿ ಮಾಡೋ ಅಂಥ ಇದಕ್ಕೆ ತಲುಪಿಲ್ಲ, ಮಾತನಾಡ್ತೀವಿ.
ಸರ್. ಸುಮಲತಾ ಅವ್ರಿಗೆ ಸರ್ ಟಿಕೆಟ್ ಬಿಜೆಪಿ ಟಿಕೆಟ್ಗೆ ಕೇಳ್ಕೊಂಡಿದ್ರು ಸರ್, ಟಿಕೆಟ್ ಸಿಕ್ಕಿಲ್ಲ, ಜೆಡಿಎಸ್ ಅನ್ನುವಂಥದ್ದು ಆಗಿದೆ ಸರ್.
ಗೊತ್ತಿಲ್ಲ.
ಅವ್ರ ನಡೆ ಏನು ಅನ್ನೋಂಥ ಗೊತ್ತಿಲ್ಲ. ಅವ್ರ ಜೊತೆ ಏನಾದ್ರು ಮಾತುಕತೆ ಮಾಡ್ತೀರಾ ಸರ್?
ಅವರು ನಮಗೆ ಅಂಬರೀಷ್ ಕಾಲದಿಂದನೂ ಭಾಳ ಆ ಕುಟುಂಬಕ್ಕೂ ನಮಗೂ ಆತ್ಮೀಯತೆ ಇದೆ, ಚೆನ್ನಾಗಿದ್ದೀವಿ. ನಾನು ಅಂಬರೀಷ ಸ್ನೇಹ ನಿಮಗೆ ಗೊತ್ತಿದೆ. ರಾಜಕಾರಣಕ್ಕೆ ಇಲ್ಲಿ ಮೊದಲನೇ ಬಾರಿ ಲೋಕಸಭಾ ಸದಸ್ಯರಾಗಲಿಕ್ಕೆ ನಾವೆಲ್ಲ ಹುಡುಗರೇ ಹೆಚ್ಚಿನ ಕಾರಣರು, ಜವಾಬ್ದಾರಿಗಳು. ಶಿವಾನಂದ್ ಇರ್ಬೋದು, ನಾನಿರ್ಬೋದು, ನಮ್ಮ ಪುಟ್ಟರಾಜ ಇರ್ಬೋದು, ನಮ್ಮ HB Ramu ಇರ್ಬೋದು, ಜನತಾದಳದ ಅಧ್ಯಕ್ಷ ರಮೇಶ ಇರ್ಬೋದು, ನಾವೆಲ್ಲ ಅವತ್ತಿಂದನೂ ಅವ್ರು ಕಾಂಗ್ರೆಸ್ಗೆ ಹೋದಾಗ್ಲೂ ನಾವು ಜನತಾದಳದಲ್ಲಿ ಉಳಿದಾಗಲೂ ಸಂಬಂಧ ಇತ್ತು. ಮತ್ತು ನಾನು ಕಾಂಗ್ರೆಸ್ಗೆ ಹೋದಾಗಲೂ ಅದೇ ಸಂಬಂಧ ಇಟ್ಕೊಂಡಿದ್ದು. ನಾವಿಬ್ಬರು ಎದೆದುರುಗಡೆ ನಿಂತ್ಕೊಂಡಾಗಲೂ ಅದೇ ವಿಶ್ವಾಸ ಇತ್ತು. ಹಾಗಾಗಿ ಅಂಬರೀಷ್ ಅವರ ಶ್ರೀಮತಿ ಸುಮಲತಾ ಅವ್ರ ಜೊತೆ ನಾವು ಒಂದು ಕುಟುಂಬದ ರೀತಿ ಸಂಬಂಧ ಇದೆ. ರಾಜಕಾರಣ ಸಂದರ್ಭಗಳು ಏನೇನಾಗ್ತವೆ ಅಂತ ಒಂದೊಂದು ಸಲ ಹೇಳೋಕ್ಕಾಗಲ್ಲ. ವೈಯಕ್ತಿಕವಾದಂಥ ವಿಶ್ವಾಸ ಸಂಬಂಧದ ಬಗ್ಗೆ ಯಾವುದೇ ಥರದ ಡಿಫ್ರೆನ್ಸ್ ಇಲ್ಲ. ಸೊ ಅವರು ಇವಾಗ BJPನಲ್ಲಿ ನಾನು ಕ್ಯಾಂಡಿಡೇಟ್ ಆಗೇಬೇಕು ಅಂತೇಳಿ ಫೈಟ್ ಮಾಡ್ತಾ ಇರ್ತಕ್ಕಂಥ ಸತ್ಯ ನಿಮಗೂ ಗೊತ್ತಿದೆ. ಇನ್ನೂ ಜನತಾದಳಕ್ಕೆ ಬಿಟ್ಟುಕೊಟ್ಟಿದ್ದೀವಿ ಅಂತೇಳಿ ನಿನ್ನೆ ಘೋಷಣೆ ಆಗಿದೆ. ಈಗ ಜನತಾದಳದರೇ ಕ್ಯಾಂಡಿಡೇಟ್ನ ಘೋಷಣೆ ಮಾಡ್ತಕ್ಕಂಥದ್ದು. ಇನ್ನು ನಿನ್ನೆವರೆಗೂ ಅವರು BJPಗೆ ಸೇರುತ್ತಾ, ಸುಮಲತವ್ರಿಗೆ ಕೊಡ್ತಾರಾ ಅಥವಾ ಜನತಾದಳಕ್ಕೆ ಬಿಟ್ಕೊಡ್ತಾರಾ ಅನ್ನೋ ಒಂದು ಆತಂಕ ಇತ್ತು. ನಿನ್ನೆ ಅವರ ಪಾರ್ಟಿಯ ಮುಖ್ಯಸ್ಥರು ಕೋಲಾರ ಮತ್ತು ಮಂಡ್ಯ, ಶ್ರೀರಂಗಪ ಇದು ಹಾಸನ ಮೂರನ್ನು ಜನತಾದಳಕ್ಕೆ ಬಿಟ್ಟಿದ್ದೀವಿ ಅಂತ ಹೇಳಿದ ಮೇಲೆ ಈಗ ಉಳಿದಿರ್ತಕ್ಕಂಥ ಸುಮಲತನ ಹೆಸರು ಘೋಷಣೆ ಮಾಡಲಿ ಅಥವಾ ಪುಟ್ಟರಾಜನ ಹೆಸರು ಘೋಷಣೆ ಮಾಡಲಿ, ತಮ್ಮಣ್ಣ ಹೆಸರು ಘೋಷಣೆ ಮಾಡಲಿ, ನಮ್ಮ ತಾಲೂಕಿನ ಭಾಳ ಸೀನಿಯರ್ ಲೀಡ್ರು ಅವರೇ ಇರೋದ್ರಲ್ಲಿ ಬೆಟರು ಅಂತ ಓಡಾಡ್ತಾವ್ರಲ್ಲ ಸುರೇಶ್ ಗೌಡ್ರು, ಅವ್ರನ್ನ ಘೋಷಣೆ ಮಾಡಲಿ. ಸೊ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರೇ ಘೋಷಣೆ ಮಾಡಬೇಕಾಗಿದೆ. ಅದರಿಂದ ಬಹುಶಃ ಅದಾದ ಮೇಲೆ ಸುಮಲತರನ ಅಡುಗೆ ಏನು ಅಥವಾ ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರಾ ಇಲ್ವಾ ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ, ಯಾಕೆ ಅಂದರೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇರೋದ್ರಿಂದ ನಾನು ಯಾವುದೇ ಸಂದರ್ಭ ಬಂದಾಗಲೂ ನಾನು ಆ ಥರದ್ದು ಮಾತಾಡಿಲ್ಲ. ಈಗಲೂ ಅವ್ರ ತೀರ್ಮಾನ ಅವ್ರಿಗೆ ಬಿಡ್ತೀನಿ, ಅವರೇ ತೀರ್ಮಾನ.
ಅಲ್ಲ ಸರ್, ತಮ್ಮ ಮುಂದಿನ ರಾಜಕೀಯ ನಡೆ ಏನು ಅಂತ ತಿಳಿಸಿಲ್ಲ, ಕಾರ್ಯಕರ್ತರುಗಳ ಜೊತೆ ಚರ್ಚೆ ಮಾಡಿ ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಸರ್. ಹಾಗಾಗಿ ಎಲ್ಲೋ ಒಂದ್ ಕಡೆ ಮಾತುಕತೆ ಏನಾದ್ರು ಆಗ್ಬೋದಾ ಅಂತ.
ನಾನು ಆ ಥರದ ಮಾತು ಇಲ್ಲಿವರೆಗೆ ಆಗಿಲ್ಲ.
ಅಲ್ಲ, ಮುಂದೆ ಆಗ್ಬೋದಾ ಅಂತ ಸರ್?
ಮುಂದೆ ನೋಡೋಣ, ಯಾವುದು ಆಗಲ್ಲ ಆಗಲ್ಲ ಅಂತೇನಿಲ್ಲ, ಬಟ್ ಅದು ಇಲ್ಲಿವರೆಗೆ ಆಗಿಲ್ಲ.
ಅಲ್ಲ, ಟಿಕೆಟ್ ನಿರೀಕ್ಷೆಯಲ್ಲಿ ಇದ್ರು ಸಿಗ್ಲಿಲ್ಲ, ಸೊ ಆಬ್ವಿಯಸ್ಲಿ ಇರುತ್ತಲ್ಲ ಸರ್.
ಅದೇ ಹೇಳಿದ್ನಲ್ಲ ಸರ್, ನಾನು ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡ್ತೀನಿ. ಈಗ ಆಯಿತು, ನಾನೇ ಹೇಳಿದೆ ನಾವು ಕರಿತೀವಿ ಅಂತ, ನಾವೆಲ್ಲ ಹೇಳಿದ್ದು ಅವ್ರಿಗೆ ಬರ್ತೀವಿ ಅಂತ, ನಾವ್ಯಾಕೆ ಹೋಗಲಿ ಅಲ್ಲಿಗೆ ಅಂತ ಅಂದರು. ಆವಾಗ ನನಗೂ ಒಂದು ಸ್ವಲ್ಪ ಮುಜುಗರ ಆಗುತ್ತೆ. ಮುಂದೆ ನೋಡೋಣ, ಅಂಥ ಸಂದರ್ಭ ಬಂದಾಗ ಅದು ಏನು ನಡೆಯುತ್ತೆ ಅದು ನಮಗೆ ಗೊತ್ತಿಲ್ಲದಂಗೆ ನಡೆದೋಗುತ್ತೆ ಕೆಲವೊಮ್ಮೆ.
ಸರ್, ಅಂದ್ರೆ
ಸೊ ಅದರಿಂದ ಇವತ್ತಿಗೆ ಸುಮಲತಾರ ಬಗ್ಗೆ ರಾಜಕೀಯ ಚರ್ಚೆ ಇಲ್ಲ. ಇವತ್ತು ವೈಯಕ್ತಿಕವಾಗಿ ಮಾತಾಡ್ತೀವಿ, ವಿಶ್ವಾಸ ಇದೆ, ಆ ಕುಟುಂಬದ ಜೊತೆ ಸಂಪರ್ಕ ಇದೆ, ಬಟ್ ಅದು ರಾಜಕೀಯವಾಗಿ ಮಾತಾಡಿಲ್ಲ.
ಗಳಿಗೆ ಕೊಟ್ಟು ಬರ್ಬೇಕು
ಸರ್, ಅವರು ಬಿಜೆಪಿ ನಂಬಿ ಮೋಸ ಹೋದರ ಅಂತ.
ನಾನು ಇನ್ನೊಬ್ಬರ ಬಗ್ಗೆ ಹೇಳೋಕ್ಕಾಗಲ್ಲ. ಈಗ ನೆನ್ನೆ ಯಾರೋ ಒಬ್ಬರು ಫೋನ್ ಮಾಡಿದರು ಮಾಧ್ಯಮ ಸ್ನೇಹಿತರು, ಏನು ಸರ್ ನಿಮ್ಮ ಹೇಳಿಕೆ ಏನು, ನಿಮ್ಮ ಅಭಿಪ್ರಾಯ ಏನು ಸರ್, ಏನು ವಿಚಾರ ಅಂದೆ. ಸರ್, ರಾಮನಗರ ಜಿಲ್ಲೆಯಲ್ಲಿ 3 ಬಾರಿ ಮುಖ್ಯಮಂತ್ರಿ ಮಾಡಿದಂಥ ಜಿಲ್ಲೆ, ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ರು, ಕುಮಾರಸ್ವಾಮಿನ 2 ಬಾರಿ ಮುಖ್ಯಮಂತ್ರಿ ಮಾಡಿದ್ರು, ಅಂಥ ಜಿಲ್ಲೆನೇ ತಿರಸ್ಕರಿಸಿ ಮಂಡ್ಯಕ್ಕೆ ಬರ್ತಾರಲ್ಲ ಸರ್, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ರು. ನಾನು ಆ ವಿಚಾರಕ್ಕೆ ನಾನು ಸಂಬಂಧ ಇಲ್ಲಪ್ಪ ಅಂದೆ. ಅದು ಎಲ್ಲ ಕರ್ಮಭೂಮಿ ನಂದೇ ಅಂತಾರೆ. ಮದ್ದೂರ್ಗೂ ಮಧುಗಿರಿಗೆ ಹೋದರೂ ಕರ್ಮಭೂಮಿ ಅಂತಾರೆ, ಚಿಕ್ಕಬಳ್ಳಾಪುರಕ್ಕೆ ಹೋದರೂ ಕರ್ಮಭೂಮಿ ಅಂತಾರೆ, ಕೋಲಾರಕ್ಕೆ ಹೋದ್ರೆ ಇನ್ನೊಂದು ಥರ ಹೇಳ್ತಾರೆ, ಮೈಸೂರಿಗೆ ಹೋದ್ರೆ ಮತ್ತೊಂದು ಹೇಳ್ತಾರೆ, ನಾನು ಹುಟ್ಟಿದೂರು ಹಾಸನ ಅಂತ ಹೇಳ್ತಾರೆ, ಅಲ್ಲಿಂದ ಬಂದರೆ ಮಂಡ್ಯ ನನಗೆ ಮೊದಲನೇದೇ ನನ್ನ ಇದು ಅಂತಾರೆ. ಹೀಗಾಗಿ ತುಮಕೂರ್ಗೆ ಹೋದರೆ ಅದೊಂದು ಕರ್ಮಭೂಮಿ ಅಂತಾರೆ. ನಾನು ಅವರು ಇಡೀ ಈಗ ನಾವು ಸಹ ಅವ್ರನ್ನ ಇಡೀ ರಾಜ್ಯದ ರಾಷ್ಟ್ರದ ನಾಯಕತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥವ್ರು. ಆ ಕುಟುಂಬ ಒಬ್ಬ ರಾಷ್ಟ್ರ ನಾಯಕರ ಮಗ, ಮಾಜಿ ಪ್ರಧಾನಿ ಮಗ. ಸೊ ನಾನು ಅದ್ರ ಬಗ್ಗೆ ಯಾವತ್ತೂ ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥವ್ರಿಗೆ, ನಾಯಕರಾಗಿ ಬರೋರಿಗೆ ಅಥವಾ ಈ ರಾಜ್ಯ ಮಟ್ಟದ ನಾಯಕರಾಗಿ ಯಾರು ಯಾವ ಪಕ್ಷದಿಂದ ಬಂದು ಸ್ಪರ್ಧೆ ಇದು ಭಾಷಣ ಮಾಡ್ತೀನಿ ಅಂದ್ರೆ ಸ್ವಾಗತ. ಬಟ್ ಆದರೆ ಕ್ಯಾಂಡಿಡೇಟ್ ಆಗ್ತೀವಿ ಅಂತ ಅಂದಾಗ ಯಾರ್ಯಾರ ಅಭಿಪ್ರಾಯ ಏನಿರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಈಗ ರಾಮನಗರ ಚನ್ನಪಟ್ಟಣದವರು ಮೊನ್ನೆಯಿಂದ ಸೊ ಇಲ್ಲಿ 3 ಸಲ ಮುಖ್ಯಮಂತ್ರಿ ಮಾಡಿದವು, ಲೋಕಸಭಾ ಸದಸ್ಯ ಕಳಿಸ್ತೋ, ನಮಗೆ ಮೋಸ ಮಾಡೋಗ್ತಾ ಇದ್ದೀರಾ ಅಂತ ಕೇಳಕ್ಕೆ ನಿಂತವ್ರೆ ಅಂತ ಅದನ್ನು ಅವ್ರು ಕೇಳ್ಬೋದು, ನಾನು ಹಿಂಗೆ ಹೇಳೋಕ್ಕಾಗತ್ತೆ?
ಸರ್, ಅದಕ್ಕೆ ಅಡಿಷನಲ್ ಆಗಿ ಸರ್, ಈಗ ತಾವು ತುಂಬಾ ಕುಮಾರಸ್ವಾಮಿ ಅವರು ತುಂಬಾ ಹತ್ರದಿಂದ ನೋಡಿದಿರಿ.
ಹಾಂ,
ರಾಮನಗರ ಎಲ್ಲವನ್ನೂ ಕೊಟ್ಟಿದೆ, ಮುಖ್ಯಮಂತ್ರಿ ಎರಡೆರಡು ಬಾರಿ ಮಾಡಿದೆ. ಅದನ್ನ ಬಿಟ್ಟು ಈಗ ಮಂಡ್ಯನ ಆಪ್ಷನ್ ಆಗಿ ಮಾಡ್ಕೊಂತೀರಿ ಅಂದ್ರೆ ಯಾಕೆ ಅಂತ ತಾವು ವಿಶ್ಲೇಷಣೆ ಮಾಡ್ತಾರೆ?
ಅದನ್ನ ಮಂಡ್ಯ ಜಿಲ್ಲೆಯವರು ಅರ್ಥ ಮಾಡ್ಕೊಂಡವ್ರೆ, ಅಷ್ಟೆಲ್ಲ ಕೊಟ್ಟವ್ರನ್ನೇ ತಿರಸ್ಕರಿಸಿ ಬಂದರೆ ಹೆಂಗಪ್ಪ ಅಂತ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸ್ವತಂತ್ರದಿಂದ ಇಲ್ಲಿವರೆಗೆ ಬೇರೆ ಯಾರಿಗೂ ಇಲ್ಲಿವರೆಗೆ ಆ ಥರದ ಅವಕಾಶವನ್ನು ಈ ಜಿಲ್ಲೆ ಜನ ಭಾವನಾತ್ಮಕವಾಗಿ ಮಾಡಿಲ್ಲ. ಬಟ್ ಆದರೆ ನಾವು ಅವರನ್ನು ಯಾಕೆ ಬಂದ್ರಿ ಅಂತ ಕೇಳೋ ಪ್ರಶ್ನೆ ಇಲ್ಲ, ಅದು ಅವ್ರಿಗೆ ಅವ್ರ ರೈಟ್ಸ್. ಅದು ಅವರು ರಾಮನಗರನ ಪೂರ್ತಿ ತಿರಸ್ಕಾರ ಮಾಡಿ ಬರ್ತಾರೋ, ಇಲ್ಲ ಅರ್ಧ ಅಲ್ಲಿ ಇಟ್ಕೊಂಡೇ ಬರ್ತಾರೋ, ಒಂದು ಕಾಲು ಅಲ್ಲಿ ಒಂದು ಕಾಲು ಇಲ್ಲಿ ಇಡ್ತಾರೋ, ಅಥವಾ ಇಲ್ಲಿ ಯಾರನ್ನ ಅಪ್ಪಿತಪ್ಪಿ ನಾಳೆ ಬೇರೆಯವ್ರನ್ನೇ ಕ್ಯಾಂಡಿಡೇಟನ್ನು ಘೋಷಣೆ ಮಾಡ್ತಾರೋ, ಅಲ್ವಾ ಯಾರು ಈಗೇನಾಗುತ್ತೆ, ನನ್ನ ಸ್ನೇಹಿತ ಪಾಪ ನನ್ನ ಬಗ್ಗೆ ಮಾತಾಡ್ತಾನೆ, 2 ದಿವಸಕ್ಕೆ ಸಮಾಧಾನ ಆಗಿರ್ತಾನೆ, ಏನು ಮಾಡೋದು ನಾವು? ಅವನು ನನ್ನ ಸ್ನೇಹಿತ, ನಾವು ಜೊತೆಯಲ್ಲಿ ಬೆಳೆದವರು, ಜಿಲ್ಲಾ ಪಂಚಾಯತಿ ಮೆಂಬರ್, ನನಗಂತೂ ಪ್ರೀತಿ ಇದೆ.
ಪ್ರೀತಿ ಜಾಸ್ತಿ.
ನಾನು ಯಾವತ್ತಾರ ಒಂದು ದಿವಸ ಕಳೆದ ಪಾರ್ಟಿ ಬಿಟ್ಟು 8 ವರ್ಷದಲ್ಲೂ ಪುಟ್ಟರಾಜನ ಬಗ್ಗೆ ಮಾತಾಡಿದ್ದೇನಾ? ಯಾರು ಹೇಳಿ ಏನಾರು ಮಾತಾಡಿದ್ದೇನಂತ? ಅವರೇ ಒಂದು 10 ಸಲ ಮಾತಾಡೋರು, ನಾನು ಟೀಕೆ ಮಾಡೋರೆ, ಲಘುವಾಗೂ ಮಾತಾಡೋರೆ, ಮಾತಾಡಲಿ. ನನ್ನ ಸ್ನೇಹಿತ, ಅವನಿಗೆ ಪಾಪ ಅಲ್ಲಿ ಪಕ್ಷದಲ್ಲಿ ಒಂದು ಸ್ಥಾನಮಾನ ಕೊಡಬೇಕಾದಾಗ ನನಗೊಂದು ಮಾತು ಬೈದುಟ್ ಬಾ ಅಂತ ಅಂದರೆ ತಪ್ಪೇನಿದೆ? ಅವ್ನಿಗೆ ಒಳ್ಳೇದಾಗದಾದ್ರೆ ನನಗೊಂದು ಮಾತು ಬೈದು ಅವನು ಅಲ್ಲಿ ಒಳ್ಳೆ ಜಾಗವನ್ನು ಗೀಟಿಸ್ಕೊಂಡ್ರೆ ನನಗೆ ಭಾಳ ಸಂತೋಷ. ನನ್ನ ಸ್ನೇಹಿತರು ಎಲ್ಲಾರು ಇರಲಿ, ಚೆನ್ನಾಗಿರ್ಬೇಕು ಅಂತ ಬಯಸೋರು ನಾವು. ನಾನು ಯಾವತ್ತೂ ಲಘುವಾಗಿ ಮಾತಾಡಿಲ್ಲ. ಸೊ ಅದೇನೋ ಹೇಳಿದ್ರು ಅಂತ ರವಿ ಏನೋ ಹೇಳ್ಬಿಟ್ಟಿದ್ರಂತೆ, ಪಾರ್ಲಿಮೆಂಟ್ಗೆ ಕ್ಯಾಂಡಿಡೇಟ್ ಯಾರು ಬಿ ಫಾರಮ್ ಕೊಟ್ಟವರು ಒಂದಕ್ಕೆ ಅದೇನೋ ಹೇಳಿದ್ರು. ಸೊ ನಾನು ಅಂದೆ, ಆಯಿತು ಬಿಡಪ್ಪ, ಈ ಚಲುವರಾಯಸ್ವಾಮಿಗೂ 2014 ಪಾರ್ಲಿಮೆಂಟ್ ಚುನಾವಣೆಗೂ ಸಂಬಂಧನೇ ಇಲ್ಲ, ಅವ್ರೇನು ಮಾಡೇ ಇಲ್ಲ ಅಂದರೂ ತಪ್ಪೇನಿಲ್ಲ, ಬಿಟ್ಬಿಡು ಅಂತ ಹೇಳಿದ್ದೇನೆ.
ಸರ್, ನೀವೇ ಹೇಳಿದ್ರಿ ಸರ್, ಇತಿಹಾಸದಲ್ಲಿ ಹೊರಗಡೆ ಅವ್ರನ್ನ ಮಂಡ್ಯ ಜಿಲ್ಲೆಯವ್ರು ಒಪ್ಕೊಂಡಿಲ್ಲ ಅಂತ.
ಅದೇನೋ ಕ್ವಶನ್ ಮಾಡಿ.
ಇದೇ ಈ ಕೂಡ ಆ ತರ ಆಗುತ್ತಾ?
ಗೊತ್ತಿಲ್ಲ, ಜನ ತೀರ್ಮಾನ. ಈಗ ಜನ ತೀರ್ಮಾನ ಮಾಡಬೇಕೇ ವಿನಃ ನಾನು ಹಿಂಗೆ ಹೇಳಲಿಕ್ಕಾಗತ್ತೆ? ಈ ಥರದ್ದೆಲ್ಲ ಚರ್ಚೆ ಇದೆ ಅಂತ ಏನಾಗುತ್ತೆ, ರಾಮನಗರದವ್ರು ಮಾತಾಡೋನಾಗ ಒಂದು ತಪ್ಪು ಮಾಡ್ತಾ ಇದ್ದಾರೆ ಅಂದರು. ಅವರು ಜನತಾದಳದಾರೆ, ನನಗೆ ಹಳೆ ಸ್ನೇಹಿತರು. ಇಲ್ಲಿ 3 ಬಾರಿ ಮುಖ್ಯಮಂತ್ರಿ ಮಾಡಿದಂಥ ಜಿಲ್ಲೆ, ಇದನ್ನು ಬಿಡಲ್ಲ ಯಾವತ್ತು. ನಾನು ಕೊನೆಗೆ ಲಾಸ್ಟು ದೇಹ ತ್ಯಜಿಸಿದ್ರೂ ಇಲ್ಲೇ ಅಂತ ಹೇಳ್ದಂಥವ್ರು. ಆದರೆ ಇವತ್ತು ರಾಮನಗರ ಜಿಲ್ಲೆ ಬಿಟ್ಟು ಹೋಗ್ತಾವ್ರಲ್ಲ, ಅದಕ್ಕೆ ನಾನು ಉತ್ತರ ಹೇಳೋಕ್ಕಾಗತ್ತಾ? ನನ್ನ ಹತ್ರ ಚರ್ಚೆನೇ ಮಾಡಬೇಡ ಅಂದೆ ನಾನು. ನೀವು ರೆಕಾರ್ಡ್ ಮಾಡಿ ಕೇಳೋದು, ಎಲ್ಲೋ ರಿಲೀಸ್ ಮಾಡೋದು ಯಾಕಪ್ಪ ಬೇಕು? ನೀನು ಜನತಾದಳ, ನನ್ನ ನಿನ್ನ ಸ್ನೇಹ ಇರಲಿ, ದಯವಿಟ್ಟು ಬಿಟ್ಬಿಡು, ಇಟ್ಬಿಡು ಫೋನ ಅಂತ ಅಂದೆ. ಇಲ್ಲ ಅಣ್ಣ, ಇಲ್ಲ ಅಣ್ಣ, ಸುಮ್ಮನೆ ಜನರಲಾಗಿ ಮಾತಾಡ್ತಾ ಇದ್ದೀವಿ. ಬಟ್ ಇವತ್ತು ರಾಮನಗರ ಬಿಟ್ಟು ಮಂಡ್ಯ ಜಿಲ್ಲೆಗೆ ಹೋಗ್ತಾ ಇರೋದು ಇಲ್ಲೆಲ್ರಿಗೂ ಸಮಾಧಾನ ಇಲ್ಲ. ಮತ್ತು ಇಲ್ಲಿ ಅವರು ಮಂಡ್ಯ ಜಿಲ್ಲೆಯಲ್ಲಿ ಯಾವತ್ತೂ ಸಹ ಇಲ್ಲಿವರೆಗೂ ಯಾರನ್ನೂ ಒಪ್ಪಿಲ್ಲ, ಯಾಕೆ ಈ ಥರ ಮಾಡ್ಕೋತಾ ಇದ್ದಾರೆ ಅನ್ನೋ ಥರ ಅವ್ರು ಚರ್ಚೆ ಮಾಡಿದ್ರು. ಸುಮ್ಮನೆ ಜನರಲಾಗಿ ಫ್ರೆಂಡ್ಲಿ, ಅದೇನೋ ಅವ್ರು ದೊಡ್ಡವರಿದ್ದಾರೆ, ಅವ್ರ ತೀರ್ಮಾನಕ್ಕೆ ಬೇಡ, ನಾವು ಅದಕ್ಕೆ ನನಗೂ ಇದಕ್ಕೂ ಸಂಬಂಧ ಇಲ್ಲದೆ ಇರೋದು. ಅವರು ಎಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ, ರಾಮನಗರಕ್ಕೆ ಬಿಟ್ಟು ಮಂಡ್ಯಕ್ಕೆ ಬರ್ತಾರ, ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರ, ನನಗೆ ಯಾಕೆ ಬೇಕಾ ಸಂಬಂಧ ಇಲ್ಲದೆ
ನಿಮ್ಗೆ
ಸರ್, ಕುಮಾರಸ್ವಾಮಿ ಸ್ಪರ್ಧೆ
ಇರೋಂಥ.
ವಿಶ್ವಾಸ ಹೇಗಿದೆ ಸರ್?
ಮಾಡಿದ್ರೆ ನಿಮಗೆ ಅದು ಟಫ್ ಅನ್ಸುತ್ತಾ ಇಲ್ಲ ಸುಲಭ ಆಗುತ್ತೆ ಸರ್? ಯಾವ ಲೆಕ್ಕಾಚಾರ ಇದೆ
ನಾನು ಸುಲಭ ಟಪ್ಪು ಯಾವುದೂ ಮಾತಾಡಲ್ಲ, ನಮ್ಮ ಚುನಾವಣೆ ನಾವು ಮಾಡ್ತೀವಿ.
ಅಲ್ಲ, ನಿಮ್ಗೆ ವಿಶ್ವಾಸ ಹೇಗಿದೆ ಸರ್ ಅದು?
ನಾನು ಯಾರು ಕೇಳಿ, ಇಲ್ಲಿಯ ಯಾರೇ ಅಭ್ಯರ್ಥಿ ಆದ್ರೂ ನಮ್ಮ ಕಾಂಗ್ರೆಸ್ಸಿನ ಪಕ್ಷದ ಶಾಸಕರು, ಮುಖಂಡರುಗಳು, ತಾಲೂಕು ಬೂತ್ ಮಟ್ಟದ ಕಾರ್ಯಕರ್ತರುಗಳು ನಾವು ಕೆಲಸ ಮಾಡಲಿಕ್ಕೆ ಸಜ್ಜರಾಗಿದ್ದೀವಿ. ನಾವು ಮಾಡ್ತೀವಿ, ನಾವು ಚುನಾವಣೆನ ಜನರ ಮುಂದೆ ಹೋಗ್ತೀವಿ. ನಮ್ಮ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಯೋಜನೆಗಳು, ಇದನ್ನು ಮುಂದೆ ಇಟ್ಕೊಂಡು ನಾವು ಹೋಗ್ತೀವಿ. ನಾವು 10 ತಿಂಗಳಿಂದ ಮಾಡಿರ್ತಕ್ಕಂಥ ಅನೇಕ ಈ ಜಿಲ್ಲೆಯ ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥ ಇದನ್ನು ಮುಂದಿಟ್ಕೊಂಡು ಹೋಗ್ತೀವಿನ. ನಾವು ಟಪ್ಪು, ಇದು ಈಸಿ, ಈ BJP ಇಲ್ಲಿಗೆ ಲೆಕ್ಕಕ್ಕಿಲ್ಲ, JDS ಇವರು ಕ್ಯಾಂಡಿಡೇಟು ಹುಡುಕ್ತಾವ್ರೆ ಅಥವಾ ಇಲ್ಲ ಅವ್ರಿಗೆ ತೀರ್ಮಾನ ಮಾಡೋಕ್ಕಾಗದಲ್ಲ. ಈಗ ಏನಾಗುತ್ತೆ, ಒಂದು ತಿಂಗಳಿಂದ ಕ್ಯಾಂಡಿಡೇಟ್ನ ಘೋಷಣೆ ಮಾಡಲಿಕ್ಕಾಗಿಲ್ಲ ಅಂತ ನೀವೇ 2-3 TV ನಾವು ನೋಡಿದ್ದೀವಿ. ಇನ್ನೂ ಆತಂಕದಿಂದ ಓಡಾಡ್ತಾರೆ, TV ಇನ್ನೂ ಸರ್ಚ್ ಮಾಡ್ತಾವ್ರೆ ಇದು ಅಂತ. ಅದನ್ನೆಲ್ಲ ನಾನು ಲಘುವಾಗಿ ಮಾತಾಡ್ತಕ್ಕಂಥದ್ದಕ್ಕೆ ನಾನು
ಸರ್? ಕಳೆದ ಬಾರಿ ಒಂದು ಎಮೋಷನಲ್ ಚುನಾವಣೆ ಆಗಿದ್ದು, ಅಂದ್ರೆ ಸ್ವಾಭಿಮಾನ, ಹೊರಗಡೆಯವರು ಇಲ್ಲಿಯವರು ಅನ್ನೋ ಲೆಕ್ಕಾಚಾರದಲ್ಲಿ.
ಅಲ್ಲ, ನಿಮ್ಗೆ
ಅಂದ್ರೆ ಈ ಬಾರಿ ಕುಮಾರಸ್ವಾಮಿ ಅವರು ಬಂದ್ರೆ ಅದೇ ರಿಪೀಟ್ ಆಗುತ್ತೆ, ಜನರ ಮನಸ್ಸಿಗೆ ಅದು ಹೋಗುತ್ತಾ ಏನು?
100ಕ್ಕೆ 100 ಮಂಡ್ಯ ಜನ ಭಾಳ ಸೂಕ್ಷ್ಮ ಅಷ್ಟಂತೂ ಹೇಳ್ತೀನಿ. ಇವರು ಮಂಡ್ಯ ಜಿಲ್ಲೆ ಜನ ಭಾಳ ಬುದ್ಧಿವಂತರಿದ್ದಾರೆ. ಏನೋ ಒಂದು ಸಾಲಿ ನಂಬಿಕೆಯಿಂದ ಒಂದು ಹೆಜ್ಜೆ ಮುಂದೆ ಇಡ್ಬೋದು. ಎಲ್ಲ ಟೈಮ್ನಲ್ಲೂ ಮಂಡ್ಯ ಜಿಲ್ಲೆ ಜನ ತೀರ್ಮಾನ ತಗೊಳ್ಬೇಕಾದ್ರೆ ಒಂದಲ್ಲ 10 ಸಲ ಯೋಚನೆ ಮಾಡ್ತಾರೆ. ನನಗೆ ಗಾಢವಾದಂಥ ನಂಬಿಕೆ ಇದೆ. ನಾವು ಏನು ಇವತ್ತು ರಾಜ್ಯದ ಸರ್ಕಾರ ಕಾರ್ಯಕ್ರಮಗಳು ಕೊಟ್ಟಿದೆ, ಗ್ಯಾರಂಟಿ ಇರ್ಬೋದು, ಮಂಡ್ಯ ಜಿಲ್ಲೆಗೆ ಇವತ್ತು ಶುಗರ್ ಫ್ಯಾಕ್ಟ್ರಿ ಮತ್ತು ವಿಶ್ವವಿದ್ಯಾನಿಲಯ, KRS upgradation ಇರ್ಬೋದು, ಆಧುನೀಕರಣ ಇರ್ಬೋದು, ಇಂಟರ್ನಲ್ ರಸ್ತೆಗಳಿರ್ಬೋದು. ಈಗ ಇಲ್ಲಿಂದ ಚುಂಚನಗಿರಿಗೆ ರಸ್ತೆ ಬಸರಾಳ ಮೇಲೆ, ಮೇಲ್ಕೋಟೆಗೆ ರಸ್ತೆ, ಸೊ ಇವೆಲ್ಲ ಭಾಳ ಪ್ರಮುಖವಾಗಿ ತಗೋತಾ ಇದ್ದೀವಿ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಜನ ನಮ್ಮ ಜೊತೆ ನಿಲ್ತಾರೆ. ನಮಗೆ ಪೂರ್ಣ ಇನ್ನು ಉಳಿದಿರ್ತಕ್ಕಂಥ 4 ವರ್ಷ ಅಭಿವೃದ್ಧಿ ಮಾಡಲಿಕ್ಕೆ ಸಂಪೂರ್ಣ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಸರ್, ಮೇಕೆದಾಟು ಅಣೆಕಟ್ಟು NDA ಚುನಾವಣಾ ಪ್ರಣಾಳಿಕೆಯಲ್ಲಿ ಸೇರಿಸ್ತಾರೆ.
ಅಂದ್ರೆ ಹೊರಗಡೆ ಅವ್ರು ಒಪ್ಪಲ್ಲ ಅಂತಾರ ಸರ್?
ಸರ್, ಬಸವರಾಜ ಬೊಮ್ಮಾಯಿಯವರಿದ್ದಾಗ ನಮ್ಮ ಹೋರಾಟದ ಹಿನ್ನೆಲೆಯಲ್ಲಿ ಅವರು 1,000 ಕೋಟಿಯನ್ನು ಇಟ್ಟು ಪ್ರಪೋಸಲ್ನ ಕಳಿಸಿದ್ರು. ನಾವು ಸತತವಾಗಿ ನಮ್ಮ ಸರ್ಕಾರ ಬಂದಮೇಲೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿವರೆಗೆ ಅವ್ರು ಕ್ಲಿಯರ್ ಮಾಡಲಿಕ್ಕೆ ಆಗಿಲ್ಲ. ಕೋರ್ಟಲ್ಲಿ ಅದ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೋರ್ಟಲ್ಲಿ ಯಾವುದೋ ಈ ನೀರು ವಿಚಾರದಲ್ಲಿ ನಡಿಬೇಕಾಗಿದೆ, ಮೇಕೆದಾಟು ಮಾಡೋದ್ರಿಂದ ಅನುಕೂಲ ಆಗುತ್ತೆ ಎರಡು ರಾಜ್ಯಕ್ಕೆ, ಯಾಕೆ ನೀವು ಇದ್ರ ಮಧ್ಯೆ ಪ್ರವೇಶ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ ತಮಿಳುನಾಡಿನ. ಸೊ ಇಷ್ಟರೊಳಗಡೆ ಕ್ಲಿಯರ್ ಮಾಡ್ಬೋದಾಯಿತು. ನಾವು ಟೆಂಡರ್ ಕರೆಯೋಕ್ಕೆ, ದುಡ್ಡಿಡೋಕ್ಕೆ ಎಲ್ಲ ರೆಡಿ ಇದ್ರು. ಸೊ ಈಗ ಇದು ನಾಟಕೀಯವಾದ ಬೆಳೆ. ಮಹದಾಯಿ ಏನಾಗಿದೆ, ಅಪ್ಪರ್ ಕೃಷ್ಣದ ಏನಾಗಿದೆ, ಸೊ 6,000 ಕೋಟಿ ಇರಿಗೇಷನ್ ಕೊಡ್ತೀನಿ ಅಂದಿದ್ದು ಏನಾಗಿದೆ, ಸೊ ಬೆಂಗಳೂರು ಅಭಿವೃದ್ಧಿ ಕೊಡ್ತೀನಿ ಅಂದಿದ್ದು ಏನಾಗಿದೆ, ಸೊ 15ನೇ ಹಣಕಾಸಿನ ಯೋಜನೆಯಲ್ಲಿ ಮಾಡಿದಂಥ 5,000 ಕೋಟಿ ಘೋಷಣೆ ಮಾಡಿದ್ದೇನಾಗಿದೆ, ಸೊ ಇವತ್ತು ಬರಗಾಲ ದುಡ್ಡಲ್ಲಿ NDRFನಲ್ಲಿ ಏನಾಗಿದೆ, ನರೇಗಾದಲ್ಲಿ ಇನ್ನೂ ದುಡ್ಡು ಕೊಡ್ತಾ ಇಲ್ಲ, 150 ದಿವಸಕ್ಕೆ ಮಾಡಿಲ್ಲ. ಈ ಘೋಷಣೆ ಮಾಡ್ತಕ್ಕಂಥದ್ದು ಚುನಾವಣೆ ಘೋಷಣೆ ಆಗುತ್ತೆ. ಕಾಂಗ್ರೆಸ್ಸನ್ನ ಯಾಕೆ ನಂಬ್ತಾರೆ ಅಂದರೆ, ನಾವು ಮಾಡ್ದಂಗೆ ನಡ್ಕೊಂಡಿದ್ದೀವಿ, ನುಡ್ದಂಗೆ ನಡೆದಿದ್ದೀವಿ, ಕೊಟ್ಟ ಮಾತಿಗೆ ನಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಕಾಂಗ್ರೆಸ್ ನಂಬುತ್ತೆ. BJP 10 ವರ್ಷದಿಂದ ಏನು ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಏನು ಕರ್ನಾಟಕಕ್ಕೆ ನೆಗ್ಲೆಕ್ಟ್ ಮಾಡಿದ್ದಾರೆ, ಅದು ಮುಂದೂ ಇವರು ಸಾಧ್ಯ ಇಲ್ಲ ಅನ್ನೋದು. 26 ಜನ MP ಗೆಲ್ಲಿಸ್ದಾಗಲೇ ಅವರು ಕರ್ನಾಟಕದ ಬಗ್ಗೆ ಗೌರವ ಕೊಡದೇ ಇದ್ದರು, ವಿಶ್ವಾಸ ಉಳಿಸ್ಕೊಳ್ಳದೇ ಇದ್ದರು, ಮಾತಂತೆ ನಡ್ಕೊಳ್ಳದೇ ಇರೋರು. ಇವತ್ತು ಘೋಷಣೆ ಮಾಡಿದ್ರೆ ಯಾರು ನಂಬ್ತಾರೆ?
ಸರ್, HDK ಮಂಡ್ಯದಲ್ಲಿ ಸೋಲಿಸೋದಕ್ಕೆ ಸುಮಲತಾರನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ಇರಿಸಬೇಕು ಅಂತ ಹೇಳಿ ಕಾಂಗ್ರೆಸ್ ರಣತಂತ್ರ ರೂಪಿಸಿದೆ.
ನಾವು ಆ ಥರ ಪಾಪ ಸುಮಲತಾರ ಬಗ್ಗೆ ಯಾಕೆ ಹಂಗೆಲ್ಲ ಮಾತಾಡ್ತೀರಾ? ಸೊ ಯಾವ ಕಾರಣಕ್ಕೂ ಸುಮಲತಾರು ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರೇ ಬರಲಿ ಅಥವಾ ಜನತಾದಳದಲ್ಲಿ ಯಾರೇ ಟಿಕೆಟ್ ಕೊಡಲಿ ಅಥವಾ ನಾವು ಹಿಂಗೆ ಮಾಡಬೇಕು ಅಂತ ಅವರೂ ಮಾತಾಡಿಲ್ಲ, ನಾನು ಅವ್ರ ಜೊತೆಲಿ ಮಾತಾಡಿಲ್ಲ. ಇಲ್ಲಿವರೆಗೆ ರಾಜಕಾರಣ ಅವ್ರ ಜೊತೆಲಿ ಚರ್ಚೆ ಮಾಡಿಲ್ಲ. ನಾನು ಅವ್ರು ಗೆದ್ದಾಗ್ಲಿಂದ ಇಲ್ಲಿವರೆಗೆ ನೀವು ಕೇಳಿದಂಥ 1000 ಪ್ರಶ್ನೆಗೂ ಉತ್ತರ ಹೇಳಿರೋದು ಒಂದೇ, ಅವರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ, ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಮ್ಮದೇನು ಮಧ್ಯೆ ಚಕಾರ ಇರಲ್ಲ ಅಂತ ಹೇಳಿದ್ದೆ. ಇವತ್ತು ಅದೇ, ಅವ್ರು ಏನು ತೀರ್ಮಾನ ತಗೋತಾರೆ ಅವ್ರಿಗೆ ಬಿಟ್ಟು ವಿಚಾರ, ನಾವು ಮಧ್ಯದಲ್ಲಿ ಪ್ರವೇಶ.
ಅಂದ್ರೆ
ಬಿಜೆಪಿ ಬೆಂಬಲ ಕೊಟ್ಟಂಗೆ ಕಾಂಗ್ರೆಸ್ಗೂ ಬೆಂಬಲ ಕೊಡ್ತೀನಿ ಅಂದ್ರು.
ಯಾರು ಈಗ ಚುನಾವಣೆ ಓಟ್ ಹಾಕ್ತೀವಿ ಅಂದ್ರೆ ನಾವು ಬೇಡ ಅಂತೀವ? ಬೆಂಬಲ ಕೊಡ್ತೀವಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ?
ಮತದಾರರು ಓಟ್ ಹಾಕಿದ್ ಬೇರೆ ಸರ್, ಸುಮಲತಾ ಬೆಂಬಲ ಕೊಡೋದು.
ಅಂದ್ರೆ ಸುಮಲತಾ ಅವರು ಸರ್,
ಸುಮಲತಾ ಬೆಂಬಲ ಕೊಡ್ತೀನಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ ಗುರು? ಒಂದು ಓಟ್ ಒಬ್ರು ಹಾಕ್ತೀನಿ ಅಂದ್ರು ಸ್ವಾಗತ ಬಪ್ಪ ದಮ್ಮೆ ಹಾಕು ಅಂತ ಹೇಳ್ತೀವಿ. ಅಂದರೆ ಒಬ್ಬ ಇಂಡಿಪೆಂಡೆಂಟು 5 ವರ್ಷ ಲೋಕಸಭಾ ಸದಸ್ಯ ಕೆಲಸ ಮಾಡಿರ್ತಕ್ಕಂಥವ್ರು ಅಂಬರೀಷರ ಶ್ರೀಮತಿಯವರು ನಾವು ಬೆಂಬಲ ಕೊಡ್ತೀವಿ ಅಂದರೆ welcome ಮಾಡ್ತೀವಿ, ತಪ್ಪೇನಿದೆ? ಆ ಥರ ಏನಿಲ್ಲ. ಎಲ್ಲ ಯಾರನ್ನೂ ನೋಡಿ, ಚುನಾವಣೆ ನಾವು ಕಣಕ್ಕಿಳಿದಾಗ ಯಾರನ್ನು ಒಬ್ಬ ಮತದಾರನೂ ಲಘುವಾಗಿ ಮಾತಾಡೋಕ್ಕಾಗಲ್ಲ. ಯಾರು ಬೇಕಾದ್ರೂ ನಮಗೆ ಸಹಕಾರ ಕೊಡ್ತೀವಿ ಅಂದರೆ ಸಂತೋಷ.
ನಿಮ್ಮದೇ ಶಾಸಕರೊಬ್ರು ಸುಮಲತಾ ಅವ್ರನ್ನ ಸಂಪರ್ಕ ಮಾಡಿದ್ದಾರೆ ದೂರವಾಣಿ ಮೂಲಕ. ಅಂತ ಖರ್ಚು ವೆಚ್ಚವೆಲ್ಲವನ್ನು ಕೂಡ ನಾವು ನೋಡ್ಕೊಳ್ತೇವೆ, ನೀವು ಸ್ವತಂತ್ರವಾಗಿ ನಿಂತ್ಕೊಳ್ಳಿ ಅಂತ
ನನಗೆ ಗೊತ್ತಿದ್ದಂಗೆ ನಮ್ಮ ಶಾಸಕರು ಯಾರು ಆ ಥರದ ಮಾತಾಡಿಲ್ಲ, ನನ್ನ ಗಮನಕ್ಕೆ ಬರ್ದಲೇ ಮಾತಾಡಿರಲ್ಲ ಅಂತ ಅನ್ಕೋತೀನಿ. ಅದ್ರ ಮೇಲೆ ಮಾತಾಡಿದ್ರೆ ಗೊತ್ತಿಲ್ಲ.
ಅವ್ರು ಹೆಚ್ಚು ಸಂಪರ್ಕ ಕಾಂಗ್ರೆಸ್ ಅವರ ಮೇಲೆ ಅಲ್ವಾ? ಕಾಂಗ್ರೆಸ್ ಅವರು ನಿಲ್ಲಿಸ್ತಾರೆ ಯಾರ? ಅವರು 90% ಕಾಂಗ್ರೆಸ್
ಇಬ್ಬಾಗ ಆಗ್ತಾರೆ.
ಸರಿ, ನಿಮ್ಮೆಲ್ಲ ಸಹಕಾರ ಇರಲಿ,
ಕಾರ್ಯಕರ್ತರಲ್ವೇನ್ರಿ ಅವ್ರ ಜೊತೆ ಇರೋದು? ನಾವು ನಿಲ್ಸಿದ್ರೆ ನಮಗೆ ಡ್ಯಾಮೇಜ್ ಅಲ್ವಾ?
ಈಗ ಅದೇ ಡಿಸ್ಕಷನ್.
ನಿಮ್ಮೆಲ್ಲ ಸಹಕಾರ ಇರಲಿ. 1ನೇ ತಾರೀಕು ಮತ್ತೊಮ್ಮೆ 8 ವಿಧಾನಸಭಾ ಕ್ಷೇತ್ರದ ಪಕ್ಷಾತೀತವಾಗಿ ಸಾರ್ವಜನಿಕರು ಬಂದು ನಮಗೆ ಆಶೀರ್ವಾದ ಮಾಡಬೇಕು, ನಮ್ಮ ಅಭ್ಯರ್ಥಿಯ ಗೆಲುವಿಗೆ ಬೆಂಬಲ ಕೊಡಬೇಕು. ನಾಮಿನೇಷನ್ ಹಾಕುವ ಸಂದರ್ಭದಲ್ಲಿ ನೀವೆಲ್ಲ ಇಡೀ 8 ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಪಕ್ಷಾತೀತವಾದಂಥ ಸಾರ್ವಜನಿಕರಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲ ಸಂಘಟನೆಗಳು ಸಹ ಬಂದು ನಮ್ಮ ವೆಂಕಟರಮಣೇಗೌಡರು ಉರ್ಫ್ ಸ್ಟಾರ್ ಚಂದ್ರು ಅವರಿಗೆ ಸಂಪೂರ್ಣವಾಗಿ 1ನೇ ತಾರೀಕು ಬೆಂಬಲವನ್ನು ಸೂಚಿಸಬೇಕು ಅಂತೇಳಿ ನಮ್ಮೆಲ್ಲರ ಅಭ್ಯರ್ಥಿ ಮತ್ತು ನಮ್ಮೆಲ್ಲರ ಜಿಲ್ಲಾ ಕಾಂಗ್ರೆಸ್ಸು, ತಾಲೂಕು ಘಟಕಗಳು ಮತ್ತು ಶಾಸಕರ ಪರವಾಗಿ ನಿಮ್ಮ ಮೂಲಕ ಈ ಜಿಲ್ಲೆಯ ಎಲ್ಲ ಈ ಲೋಕಸಭಾ ಕ್ಷೇತ್ರದ ಜನರಿಗೆ ವಿನಂತಿ ಮಾಡ್ತೀನಿ.
ಸರ್, ಸ್ಟಾರ್ ಚಂದ್ರು ಪರ ಸ್ಟಾರ್ಗಳು ಯಾರು ಬರ್ತಾರೆ ಸರ್ ಪ್ರಚಾರಕ್ಕೆ?
ನಮ್ಮ ಮಂಡ್ಯದಲ್ಲಿರೋರೆಲ್ಲ ಸ್ಟಾರ್, ಮಂಡ್ಯ ಕಾರ್ಯಕರ್ತರೇ ಸ್ಟಾರು.
ಕಾರ್ಯಕರ್ತರೇ ಸ್ಟಾರ್.
ನಮ್ಮ ಸ್ಟಾರ್ ಈ ಮಂಡ್ಯ ಮಂಡ್ಯ ಇಂಡಿಯಾ, ನಮ್ಮ ಮಂಡ್ಯದಲ್ಲಿ ಸ್ಟಾರ್ ಇನ್ನೊಬ್ಬರು ಸ್ಟಾರ್ ಹಾಕಬೇಕು, ನಾವೇ ಸ್ಟಾರು ಅಂತ ನಮ್ಮ ಕಾರ್ಯಕರ್ತರು ಅನ್ನೋನಾಗ. ಸರಿ,
ಅಭ್ಯರ್ಥಿ ಅವ್ರು.
ರಿಕ್ವೆಸ್ಟ್ ಮಾಡಿ 1ನೇ ತಾರೀಕು.